ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಶನಿವಾರ ಶನಿವಾರ ಬೆಳಿ ಬೆಳಗಿನ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬೆಡ್ ಕವರೆಲ್ಲನೂ ಕ್ಲೀನಾಗಿ ಒದ್ರುಕೊಂಡು ಮತ್ತು ದಿವಾನ್ ಕಾಟೆಲ್ಲ ಕ್ಲೀನಾಗಿ ಎಲ್ಲ ಕಸ ಗುಡಿಸ್ಕೊಳ್ತಾ ಇದ್ದೀನಿ. ಮೇಲೆ ಸಣ್ಣ ಸಣ್ಣ ಧೂಳಿರುತ್ತೆ, ಹಾಗಾಗಿ ನೀಟಾಗಿ ಎಲ್ಲನೂ ಕಸ ಗುಡಿಸ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ಸಣ್ಣ ಸಣ್ಣ ಧೂಳೆಲ್ಲ ಬರಲಿ ಅಂತ ಅದನ್ನೆಲ್ಲ ಗುಡಿಸ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಜೊತೆಗೆ ಇವತ್ತು ಸ್ವಲ್ಪ ಪನ್ನೀರು ಮತ್ತು ಮೆಂತ್ಯ ಸೊಪ್ಪು, ಬಟಾಣಿ ಎಲ್ಲನೂ ಹಾಕಿ, ತರಕಾರಿ ಏನೂ ಹಾಕ್ತಾಯಿಲ್ಲ, ಬರೀ ಮೆಂತ್ಯ ಸೊಪ್ಪು, ಬಟಾಣಿ, ಪನ್ನೀರನ್ನು ಹಾಕಿ ಹಾಗೆ ಪಲಾವ್ ಮಾಡ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಇವತ್ತು ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಬರೀ ಸೀದಾ ಸಾದಾ ಬೇಳೆ ಸಾಂಬಾರು. ಯಾಕೆ ಅಂತಂದರೆ ತರಕಾರಿಗಳು ಖಾಲಿಯಾಗಿದೆ ಎಲ್ಲ, ಹಾಗಾಗಿ ಸೀದಾ ಸಾದಾ ಬೇಳೆ ಬೇಳೆ ಸಾಂಬಾರು ಮಾಡೋಣ. ತುಂಬ ದಿನ ಆಗಿತ್ತು ಬರೀ ಬೇಳೆ ಸಾಂಬಾರು ಮಾಡಿ, ಹಾಗಾಗಿ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಬೆಳಿಗ್ಗೆ ಎನರ್ಜಿ ಡ್ರಿಂಕ್ ಮಾಲ್ಟ್ ಕುಡ್ದಾದ್ಮೇಲೆ, ನೀರು ಕುಡ್ದಾದ್ಮೇಲೆ, ಮಾಲ್ಟು ಮಾಲ್ಟ್ ಕುಡ್ದಾದ್ಮೇಲೆ ಸ್ವಲ್ಪನಾದರೂ ಕಾಫಿ ಕುಡಿಲೇಬೇಕು. ಕಾಫಿ ಬಿಡಬೇಕು ಅಂತ ಏನೆಲ್ಲ ಟ್ರೈ ಮಾಡ್ತೀನಿ, ಬಟ್ ಆಗ್ತಾಯಿಲ್ಲ ನನಗೆ. ತುಂಬಾ ಮೂಡ್ ಅಪ್ಸೆಟ್ ಆಗುತ್ತೆ, ಜೊತೆಗೆ ತುಂಬ ತಲೆನೋವು ಬರುತ್ತೆ ನನಗೆ ಕಾಫಿ ಕುಡಿಲಿಲ್ಲ. ಅಟ್ಲೀಸ್ಟ್ ನಾನು ಪುಟ್ಟ ಲೋಟದಲ್ಲಿ ಒಂದು ಲೋಟ ಕುಡಿತೀನಿ ಅಷ್ಟೇ. ಬೆಳಿಗ್ಗೆ ಒಂದು ಟೈಮ್, ಸಂಜೆ ಒಂದು ಟೈಮ್. ಮಧ್ಯಾಹ್ನದಲ್ಲಿ ಯಾವುದೇ ಕಾರಣಕ್ಕೂ ಕಾಫಿನ ಕುಡಿಲಿಕ್ಕೆ ಹೋಗೋದಿಲ್ಲ. ಯಾರದೇ ಮನೆಗೆ ಹೋದರೂ ಅಷ್ಟೇ, ಎರಡು ಟೈಮ್ ಬಿಟ್ಟರೆ ಇನ್ನೊಂದು ಎಕ್ಸ್ಟ್ರಾ ಯಾರೋ ಇದ್ದಾರೆ ಒಂದು ಗುಟುಕ್ ಕುಡೀರಿ ಅಂತಂದರೂ ಸಹ ನಾವು ಕುಡಿಯೋದಿಲ್ಲ. ಆ ಥರ ಟೀ ಕುಡಿತೀರಾ ಅಂದರೆ ಟೀ ಕುಡಿಯಲ್ಲ. ತುಂಬ ಅಪರೂಪದಲ್ಲಿ ಅಪರೂಪ ನಾನು ಟೀ ಕುಡಿಯೋದು. ಅದು ನಮ್ಮ ಮನೆಯವರು ಏನಾದರೂ ಜೀರಿಗೆ ಟೀ ಮಾಡು ಅಂದಾಗ ಒಂದು ಅರ್ಧ ಗ್ಲಾಸ್ ಕುಡಿತೀನಿ, ಇಲ್ಲಾಂದರೆ ಅದು ಇಲ್ಲ. ಆ ಥರ ಬನ್ನಿ, ಇವತ್ತು ವಿಷಯದಲ್ಲಿ ನಾನು ಹೇಗೆ ಡೇಟ್ ಆದಮೇಲೆ ಮನೆ ಕ್ಲೀನ್ ಮಾಡ್ಕೊಳ್ತೀನಿ, ಡೇಟ್ ಆದಮೇಲೆ ಯಾವ ರೀತಿ ನನ್ನ ಆರೋಗ್ಯನ ಕಾಪಾಡ್ಕೊಳ್ತೀನಿ ಅಂತ ಹೇಳ್ತೀನಿ. ಡೇಟ್ ಆಗೋದಕ್ಕೂ ಆದಮೇಲೆ ಅಂತಂದರೆ, ಡೇಟ್ ಆಗೋದಕ್ಕೂ ಮುಂಚೆ ಆದರೆ ಏನೋ ಒಂದು ರೀತಿ, ಡೇಟ್ ಆದಮೇಲೆ ಆದರೆ ಪ್ರತಿಯೊಂದು ಹೆಣ್ಮಕ್ಳಿಗೂ ಒಂದು ರೀ ಒಂದು ರೀತಿ ಮನಸ್ಸಿನಲ್ಲಿ ಒಂದು ದುಗುಡ ಇರುತ್ತೆ, ಕೋಪ ಬರುತ್ತೆ. ಆ ಟೈಮಲ್ಲಿ ಹಾರ್ಮೋನ್ಸ್ಗಳ ಇಮ್ ಹಾರ್ಮೋನ್ಗಳ ಇಂಬ್ಯಾಲೆನ್ಸ್ ಇರ್ಬೋದು, ಅಥವಾ ಅದ್ರಗಳ ಒಂದು ಏರಿಳಿತ ಏನಿದೆಯೋ ಅದರಿಂದ ತುಂಬ ಕೋಪ ಬರೋದು, ಸಿಟ್ಟು ಮಾಡ್ಕೊಳ್ಳೋದು, ಅಥವಾ ಸಪ್ಪೆ ಮೋರೆ ಹಾಕೋ ಕೂತ್ಕೊಳ್ಳೋದು, ಕೆಲವರಿಗೆ ಹೊಟ್ಟೆ ನೋವು ಬರೋದು, ತಲೆನೋವು ಬರೋದು, ವಾಮಿಟಿಂಗ್ ಆಗೋದು ಎಲ್ಲ ಆಗ್ತಾ ಇರುತ್ತೆ. ಹೊಟ್ಟೆ ನೋವು ಎಲ್ಲ ಬಂದರೆ ದಯವಿಟ್ಟು ಮಾತ್ರೆ ತೊಗೊಳಕ್ಕೆ ಹೋಗ್ಬೇಡಿ, ವಾಮಿಟ್ ಬಂದ್ರೂ ಮಾತ್ರೆ ತೊಗೊಳಕ್ಕೆ ಹೋಗ್ಬೇಡಿ. ಒಂದು ಪಕ್ಷ ನೀವೇನಾದರೂ ಮದುವೆ ಆಗಿಲ್ಲ ಅಥವಾ ಮಕ್ಕಳಾಗಿಲ್ಲ, ಏನೋ ಮ್ಯಾರೇಜ್ ಆಗಿಲ್ಲ ಅನ್ನೋದಾದರೆ ದಯವಿಟ್ಟು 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 ಮಾತ್ರೆ ತೊಗೊಳೋದಕ್ಕೆ ಹೋಗಬೇಡಿ. ಇದರಿಂದ ನಿಮ್ಮ ಮುಂದೆ ನಿಮ್ಮ ಮಕ್ಕಳಾಗುವಂಥ ಚಾ ಚಾನ್ಸಲ್ಲಿ, ಅಂದರೆ ಮಕ್ಕಳಾಗುವಂಥ ಸಂದರ್ಭದಲ್ಲಿ ನಿಮಗೆ ಮಕ್ಕಳು ತುಂಬ ಲೇಟಾಗಿ ಆಗ್ಬೋದು, ಅದರಿಂದ ಒತ್ತಡ ಬೀಳುತ್ತೆ ಅಂತಲೇ ಹೇಳ್ಬೋದು. ಹೊಟ್ಟೆ ನೋವು ಬಂದರೆ ಏನು ಮಾಡೋದು? ಬಿಸಿ ಬಿಸಿ ನೀರಿಗೆ ಒಂದು ಕಾಲು ಸ್ಪೂನಷ್ಟು ಅಡಿಗೆ ಅರಿಶಿನ, ಮೈ ಅರಿಶಿನ ಅಂತ ಏನು ಹೇಳ್ತೀವಿ, ಅದರಲ್ಲೂ ಏನಾದರೂ ಅರಿಶಿನ ಕೊಂಬೆ ಏನಾದರೂ ಇತ್ತು ಅಂದರೆ ಅದನ್ನು ಪುಡಿ ಮಾಡಿಸ್ಕೊಂಬಂದು ಇಟ್ಕೊಳ್ಳಿ. ಅದನ್ನು ಒಂದು ಕಾಲು ಸ್ಪೂನಷ್ಟು ಬಿಸಿ ಬಿಸಿ ನೀರಿಗೆ, ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಬಿಸಿ ನೀರಿಗೆ ಹಾಕ್ಬಿಟ್ಟು ಕುಡೀರಿ, ಹೊಟ್ಟೆ ನೋವು ಹೋಗುತ್ತೆ. ವಾಮಿಟಿಂಗ್ ಆದರೆ ಸಾಧ್ಯವಾದಷ್ಟು ನೀರಿನ ಅಂಶವನ್ನು ಜಾಸ್ತಿ ತೊಗೊಳ್ಳಿ, ಲಿಕ್ವಿಡ್ ಮನೆಯಲ್ಲೇ ಜ್ಯೂಸ್ ಮಾಡ್ಕೊಂಡು ಕುಡೀರಿ, ಸಕ್ಕರೆಯನ್ನು ಲೆಸ್ ಮಾಡಿ ಬೆಲ್ಲವನ್ನು ಹಾಕ್ಕೊಂಡು ಕುಡೀರಿ, ಖಂಡಿತ ಅದರಿಂದ ನಿಮಗೆ ತುಂಬಾ ಎನರ್ಜಿ ಆಗುತ್ತೆ. ಕೆಲವ್ರಿಗೆ ಸ್ವಲ್ಪ ಕಾಫಿ ಕುಡಿದ್ರೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ, ಕುಡೀರಿ ಖಂಡಿತ. ಪದೇ ಪದೇ ಕುಡಿಲಿಕ್ಕೆ ಹೋಗಬೇಡಿ, ಒಂದು ಅರ್ಧ ಗ್ಲಾಸು ಒಂದು ಗ್ಲಾಸು ದಿನಕ್ಕೆ ಎರಡು ಟೈಮ್ನಂತೆ ಕುಡೀರಿ, ಖಂಡಿತ ಏನೂ ತೊಂದರೆ ಇಲ್ಲ ಅದರಿಂದ.
ಮಜ್ಜಿಗೆ, ಮೊಸರು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಯಾಕೆಂದರೆ ಬ್ಲೀಡಿಂಗ್ ಆಗಬೇಕಾದ್ರೆ ಆ ಬ್ಲೀಡಿಂಗ್ ತುಂಬ ಸ್ಮೆಲ್ ಬರುತ್ತೆ, ಏನೋ ಒಂದು ರೀತಿ ಸ್ಮೆಲ್ ಬರುತ್ತೆ. ಹಾಗಾಗಿ ಆದಷ್ಟು ಮೊಸರು ಮಜ್ಜಿಗೆನ ಬ್ಲೀಡಿಂಗ್ ನಿಲ್ಲೋ ತನಕ ಅವಾಯ್ಡ್ ಮಾಡಿ. ಬಿಸಿ ಬಿಸಿ ಹಾಲಿಗೆ ಅರಿಶಿಣವನ್ನು ಹಾಕ್ಕೊಂಡು ಕುಡೀರಿ, ತುಂಬ ಚೆನ್ನಾಗಿ ನಿದ್ರೆ ಬರುತ್ತೆ. ಮೈ ಕೈ ನೋವೆಲ್ಲ ಇದ್ದರೆ ಹೋಗುತ್ತೆ. ದಿನಕ್ಕೆ ಎರಡು ಟೈಮು ಸ್ನಾನ ಮಾಡಿ. ನಾನು ನಾನು ಮಾಡ್ತೀನಿ ಎರಡು ಟೈಮ್, ಹಾಗಾಗಿ ಹೇಳ್ತಾ ಇರೋದು. ಸ್ನಾನ ಮಾಡಿದ್ರೆ ಖಂಡಿತವಾಗ್ಲೂ ಮೈ ಕೈ ನೋವೆಲ್ಲ ಹೋಗುತ್ತೆ, ಚೆನ್ನಾಗಿ ರಾತ್ರಿ ಹೊತ್ತು ನಿದ್ರೆ ಬರುತ್ತೆ ಬಿಸಿನೀರು ಮತ್ತು ಹಾಲು, ಬಿಸಿ ಹಾಲು ಕುಡಿಯೋದ್ರಿಂದ. ಅದರ ಜೊತೆಗೆ ನಾನು ಮಾಡ್ತಕ್ಕಂಥ ಕೆಲಸ ಏನು ಅಂದರೆ, ಡೇಟ್ ಆದಾಗ ಉದ್ದಿನ ಕಾಳನ್ನು ಬೇಯಿಸ್ಕೊಂಡು ತಿಂತೀನಿ. ಯಾವ ರೀತಿ ಅಂದರೆ, ಉದ್ದಿನ ಕಾಳನ್ನು ನೆನೆ ಹಾಕಿ ರಾತ್ರಿ ಬೆಳಗ್ಗೆ ಎದ್ದು ಅದನ್ನು ಕುಕ್ಕರಲ್ಲಿ ಬೇಯಿಸಿ ಅದಕ್ಕೆ ಕೊಬ್ಬರಿ ಬೆಲ್ಲ ಹಾಕಿ ತುಪ್ಪವನ್ನು ಹಾಕ್ಕೊಂಡು ತಿಂತೀನಿ. ಡೈಲಿ ತಿಂತೀರಾ ಅಂದರೆ ಖಂಡಿತ ಡೈಲಿ ತಿಂತೀನಿ, ಒಂದಿನನೂ ಮಿಸ್ ಮಾಡಲ್ಲ. ಡೇಟ್ ಆಗಿ ಒಂದು ತ್ರೀ ಡೇಸ್ ಫೈವ್ ಡೇಸ್ ತನಕ ಖಂಡಿತ ಮಿಸ್ ಮಾಡದಿರ ನಾನು ತಿಂತೀನಿ. ಇನ್ನು ಪ್ಯಾಡನ್ನು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಆದರೆ ಇವತ್ತಿನ ಪರಿಸ್ಥಿತಿನಲ್ಲಿ ಡ್ಯೂಟಿಗೆ ಹೋಗೋ ಹೆಣ್ಮಕ್ಳು ಪ್ಯಾಡನ್ನು ಯೂಸ್ ಮಾಡ್ತಾ ಇದ್ದಾರೆ, ಯೂಸ್ ಮಾಡಲಿ ಖಂಡಿತ. ಆದರೆ ದಯವಿಟ್ಟು ಒಂದು ನಿಮ್ಗೆ ಏನಿದೆಯೋ ಒಂದು ದಿನವಹಿ ಬೆಳಿಗ್ಗೆ ಹಾಕು ಹಾಕ್ಕೊಂಡ್ರೆ ಸುಮಾರು ಹತ್ತು ಗಂಟೆ ಅಷ್ಟೊತ್ತಿಗೆ ಒಂದು ಪ್ಯಾಡು ಅಥವಾ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಒಂದು ಪ್ಯಾಡು ಚೇಂಜ್ ಮಾಡಿ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ಸಲ, ಎರಡು ಗಂಟೆಗೆ ಒಂದು ಸಲ, ಒಂದು ಸಲ ಐದು ಗಂಟೆಗೆ ಒಂದು ಸಲ, ಈ ಥರ ನೀವು ತ್ರೀ ಅವರ್ಗೆ ಒಂದು ಸಲ, ಫೋರ್ ಅವರ್ಗೆ ಒಂದು ಸಲ ಬ್ಲೀಡಿಂಗ್ ಆಗಿಲ್ಲ ಅಂತ ಪ್ಯಾಡನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ, ವೇಸ್ಟ್ ಆಗುತ್ತೆ. ಬ್ಲೀಡಿಂಗ್ ಆಗಲಿ ಇನ್ನೂ ಆಗಿಲ್ಲ ಅಂದ್ಬಿಟ್ಟು ಯೂಸ್ ಮಾಡಬೇಡಿ. ಬ್ಲೀಡಿಂಗ್ ಆಗಲಿ ಬಿಡ್ ಬಿಡಲಿ, ಆ ಪ್ಯಾಡನ್ನು ನೀವು ಚೇಂಜ್ ಮಾಡ್ತಾರೆ. ಇದರಿಂದ ನಿಮಗೆ ಒಂದು ಅದರಿಂದ ಆಗಿರ್ತಕ್ಕಂತಹ ವೈರಸ್ ಏನು ಬ್ಯಾಕ್ಟೀರಿಯಾಗಳಿಂದ ಆಗ್ತಕ್ಕಂತಹ ತೊರಿ ತುರಿಕೆ ಆಗಿರ್ಬೋದು, ಉರಿ ಆಗಿರ್ಬೋದು, ಅಥವಾ ಕಡಿತಗಳಾಗಿರ್ಬೋದು, ಏನೇ ಆಗಿರ್ಬೋದು ಬರೋದಿಲ್ಲ. ಅದ್ರ ಜೊತೆಗೆ ನಿಮಗೆ ಒಂದು ರೀತಿ ಸ್ಮೆಲ್ ಬರುತ್ತೆ, ನೀವು ಹಾಕ್ಕೊಂಡೇ ಇದ್ದರೆ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ಲು ಸಹ ನೀವು ಅವಾಯ್ಡ್ ಮಾಡ್ಬೋದು. ನಾಲ್ಕು ಜನ ಕೂತಿದಾಗ ಆ ಥರ ಸ್ಮೆಲ್ ಬಂದರೆ ಅವು ನಮ್ಮನ್ನು ಕೆಟ್ಟದಾಗಿ ನೋಡ್ತಾರೆ, ಯಾವ ರೀತಿಯಿಂದ ಛೀ ಥೂ ಎಷ್ಟು ಕೊಳಕಿನಪ್ಪ ಅಂತ ಅಂತ ನೋಡ್ತಾರೆ. ದಯವಿಟ್ಟು ಆ ತಪ್ಪನ್ನು ಮಾಡೋದಕ್ಕೂ ಹೋಗಬೇಡಿ, ಆಯಿತಾ. ಹಾಗೆಯೇ ಅದು ಸಾಧ್ಯ ಆದಷ್ಟು ನಾವು ನಮ್ಮನೆ ಕೆಲಸನ ನಾನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತೀನಿ. ನನ್ನ ಮಕ್ಳ ಕೈಯಿಂದ ಹೆಲ್ಪ್ ತೊಗೋತೀನಿ, ಗಂಡನ ಕೈಯಿಂದ ಹೆಲ್ಪ್ ತೊಗೋತೀನಿ. ಸಾಧ್ಯ ಆದಷ್ಟು ಕಡಿಮೆ ಕಡಿಮೆ ಇರ್ತಕ್ಕಂತಹ ಅಡುಗೆಗಳು, ತುಂಬ ಜಾಸ್ತಿ ಅಡುಗೆ ಮಾಡೋಕ್ಕೆ ಹೋಗೋದಿಲ್ಲ. ಯಾವ ರೀತಿ ಅಡುಗೆಗಳು ಅಂತಂದರೆ ಸ್ಪೆಷಲಾಗಿ ನಾನು ಮಾಡ್ತೀನಿ ನೋಡಿ, ಫ್ರೀ ಆದಾಗ ಸ್ಪೆಷಲಾಗಿ ಮಟನ್ ಮಾಡೋದು, ಚಿಕನ್ ಮಾಡೋದು, ಸ್ಪೆಷಲ್ ಒಬ್ಬಟ್ಟು ಮಾಡೋದು, ಈ ಥರ ಎಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಡೇಟನ್ ಟೈಮಲ್ಲಿ ಸಿಂಪಲಾಗಿ ದೋಸೆ, ಇಡ್ಲಿ, ಚಿತ್ರಾನ್ನ, ಪಲಾವು ಈ ಥರ ಮಾಡ್ಕೊಳ್ತಾ ಹೋಗ್ತೀನಿ. ಒಂದು ತ್ರೀ ಅಥವಾ I I ಮೂರು ಅಥವಾ ಐದು ದಿನ ದಿನ ಈ ಥರ ನಾನು ಸ್ವಲ್ಪ ಪ್ರತಿಯೊಂದು ವಿಚಾರದಲ್ಲಿ ಆ ಥರ ಮಾಡ್ಕೊಂಡು ಹೋಗ್ತೀನಿ. ಅಲ್ಲಿ ಬಟ್ಟೆನ ಅಲ್ಲೇ ವಾಶ್ ಮಾಡ್ಕೋತೀನಿ. ನನ್ನ ಬಟ್ಟೆಯನ್ನು ನಾನು ಯಾವುದೇ ಕಾರಣಕ್ಕೂ ನಾಳೆ ತೊಳ್ಕೊತೀನಿ ಅಂತ ಮಿಸ್ ಮಾಡೋಕ್ಕೆ ಹೋಗೋದಿಲ್ಲ. ನನ್ನ ಸ್ನಾನ ಆಗ್ತಿದ್ದಂಗೆ ಬಟ್ಟೆ ವಾಶ್ ಮಾಡಿ ಇಟ್ಬಿಡ್ತೀನಿ. ಕಾರಣ ಏನಂದರೆ, ಒಂದು ದಿನಕ್ಕೆ ಎರಡು ಸಲ ಸ್ನಾನ ಮಾಡ್ತೀನಿ ನಾನು. ಇನ್ನೊಂದು ಏನಂತಂದರೆ, ಬಟ್ಟೆನ ಉಳಿಸಿದ್ರೆ ಆ ಒಂದು ಡೇಟ್ ಆದಾಗ ಬಟ್ಟೆ ಉಳಿಸಿದ್ರೆ ಅದೊಂದು ರೀತಿ ಮೈಲಿಗೆ ರೀತಿ ಆಗ್ತಾ ಇರುತ್ತೆ. ಏನೋ ಒಂದು ರೀತಿ ನನ್ನ ನನ್ನ ನಾನೇ ಒಂದು ರೀತಿ ಒಂಥರ ನನ್ನ ನಾನೇ ಏನೋ ಒಂಥರ ದೂರ ಆದಂಗೆ ಆ ಬಟ್ಟೆ ಮುಟ್ಟೋಕ್ಕೆ ಏನೋ ಒಂಥರ ಹಿಂಸೆ ಆಗ್ತಾ ಇರುತ್ತೆ. ಹಾಗಾಗಿ ಸ್ನಾನ ಮಾಡಿದ ತಕ್ಷಣ ಬಟ್ಟೆನ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಸ್ನಾನ ತ್ರೀ ಡೇಸ್ ಎಲ್ಲ ಆಗಿ, ಅಂದರೆ ಒಂದು ಐದು ದಿನ ಅಥವಾ ಮೂರು ದಿನ ಆದಮೇಲೆ ಮತ್ತು ಮನೆಯೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ಎಲ್ಲ ಬ್ಲೀಡಿಂಗ್ ಎಲ್ಲ ನಿಂತ ಮೇಲೆ ನಾನು ಆ ಕೆಲಸ ಮಾಡೋದು, ಅಲ್ಲಿ ತನಕ ನಾನು ಮಾಡೋಕ್ಕೋಗೋದಿಲ್ಲ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬರೋದು, ಮನೆಗೆ ಸ್ವಲ್ಪ ಗೋಮೂತ್ರ ಹಾಕಿ ಮನೆಯೆಲ್ಲ ಒರೆಸ್ಕೊಳ್ಳೋದು, ಅರಿಶಿನ, ಗೋಮೂತ್ರ, ಆಮೇಲೆ ಸ್ವಲ್ಪ ಹರಳುಪ್ಪನ್ನು ಹಾಕಿ ಇಡೀ ಮನೆಯೆಲ್ಲ ಒರೆಸ್ಕೊಳ್ಳೋದು, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಅದನ್ನೆಲ್ಲ ಮಾಡ್ಕೊಳ್ತೀನಿ. ಜೊತೆಗೆ ಸ್ವಲ್ಪ ಹಣ್ಣು ತರಕಾರಿ ಎಲ್ಲ ಚೆನ್ನಾಗಿ ತಿಂತೀನಿ. ಯಾಕೆ ಈ ಥರ ತಿನ್ನೋದ್ರಿಂದ ನನ್ನ ನಮಗೆ ಒಂದು ಬ್ಲಡ್ ಲಾಸ್ ಆಗಿರುತ್ತಲ್ಲ, ಅದು ನಮಗೆ ಸ್ವಲ್ಪ ಅಲ್ಲಿಗೆ ಅಲ್ಲಿಗೆ ಸರಿ ಹೊಂದಬೇಕು, ಸುಸ್ತು ಸಂಕಟ ಎಲ್ಲ ಕಡಿಮೆ ಆಗುತ್ತೆ ಆ ಅನ್ನೋ ಕಾರಣಕ್ಕೆ ನಾನು ಸಾಧ್ಯ ಆದಷ್ಟು ಫ್ರೂಟ್ಸನ್ನು ತಗೊಳ್ತೀನಿ. ಜೊತೆಗೆ ಸ್ವಲ್ಪ ಸೊಂಟ ನೋವ್ತಾ ಇದೆ, ಬೆನ್ನು ನೋವ್ತಾ ಇದೆ, ಮೈಕೈ ನೋವ್ತಾ ಇದೆ ಅಂತಂದರೆ ನಿಮ್ಮ ಮನೆಯಲ್ಲಿ ಯಾರಾದರೂ ಹೆಣ್ಮಕ್ಳಿದ್ದರೆ ಅವ್ರ ಕೈಯಲ್ಲಿ ಬೆನ್ನಿಗೆ ಮತ್ತು ಸೊಂಟಕ್ಕೆ ಸಾಧ್ಯ ಆದಷ್ಟು ಹರಳೆಣ್ಣೆ ಅಥವಾ ಬಿ ಕೊಬ್ಬರಿ ಎಣ್ಣೆನ ಬಿಸಿ ಮಾಡಿ ಒಂದು ಚಿಟಿಕೆ ಪುಡಿ ಉಪ್ಪನ್ನು ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಪುಡಿ ಉಪ್ಪನ್ನು ಕರ್ಗೋ ತನಕ ಕೈಯಲ್ಲಿ ಹಿಂಗೆ ಈ ಥರ ಮಾಡಿಬಿಟ್ಟು ಆಮೇಲೆ ಚೆನ್ನಾಗಿ ಬಿಸಿ ಬಿಸಿ ಇರುವಾಗಲೇ, ಹಂಗಂದು ಕುದಿಯೋದನ್ನು ಹಾಕೋಬೇಡಿ, ನಿಮ್ಮ ನಿಮ್ಮ ಬಿಸಿ ಎಷ್ಟು ತಾಕುತ್ತೋ ಅಷ್ಟು ಮೈಗೆ ಮಸಾಜ್ ಮಾಡ್ಕೊಳ್ಳಿ. ಸೊಂಟಕ್ಕೆ ಮ ನಿಮ್ಗೆ ಎಲ್ಲಿ ಕೆಲವರಿಗೆ ಭುಜ ಎಳ್ತಾ ಬರುತ್ತೆ, ಮಂಡಿ ಎಳ್ತಾ ನೋವು ಬರೋದು, ಸೊಂಟ ನೋವು ಬರೋದು, ಕಾಲುಗಳೆಲ್ಲ ಸೆಳೆತ ಬರೋದು, ಈ ಥರ ಎಲ್ಲ ಆಗ್ತಾ ಇರುತ್ತೆ. ನೀವು ಆ ಥರ ಮಸಾಜ್ ಮಾಡ್ಕೊಳ್ಳೋದ್ರಿಂದ ತುಂಬಾ ನಿಮಗೆ ಉಪಯೋಗ ಆಗ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಮಾಡ್ತಕ್ಕಂಥ ಕೆಲಸಗಳನ್ನು ನಾನು ಹೇಳ್ತಾ ಇದ್ದೀನಿ, ಯಾಕೆಂದರೆ ನಾನು ಇದೇ ಥರನೇ ಮಾಡ್ಕೊಳ್ಳೋದು, ಹಾಗಾಗಿ ಹೇಳ್ತಿರೋದು. ನನಗೆ ಫಸ್ಟು ನನಗೆ ಫುಲ್ಲು ಹೊಟ್ಟೆ ನೋವು ಬರ್ತಾಯಿತ್ತು. ಡಾಕ್ಟರ್ ಹತ್ರ ಹೋದಾಗ ಅವ್ರು ಹೇಳಿದ್ದು ಸ್ವಲ್ಪ ದಿನಗಳು ಇರ್ತಮ್ಮ, ಇಲ್ಲಾಂದರೆ ಕೆಲವರಿಗೆ ಫುಲ್ ಲೈಫ್ ಲಾಂಗ್ ಇರುತ್ತೆ ಹೊಟ್ಟೆ ನೋವು, ಮಾತ್ರೆಗಳ ತಗೋಬೇಡಿ, ಗರ್ಭಕೋಶದ ಮೇಲೆ ತೊಂದರೆ ಆಗುತ್ತೆ, ಇನ್ನೂ ನೀವು ಮದುವೆ ಆಗಿಲ್ಲ, ಮದುವೆ ಆಗಿ ಮಕ್ಕಳಾಗುವಂತಹ ಟ ಸಂದರ್ಭ ಬಂದಾಗ ತುಂಬಾ ತೊಂದರೆಗಳಾಗುತ್ತೆ, ನಮ್ಮ ದೇಹದಲ್ಲಿ ಎಗ್ ಏನಿರುತ್ತೋ ಅದ್ರ ಮೇಲೆ ಪರಿಣಾಮ ಬೀರುತ್ತೆ ಮಾತ್ರೆಗಳು ತಗೊಳ್ಳೋದ್ರಿಂದ. ನೆಕ್ಸ್ಟ್ ಡೇಟ್ ಆಗೋದು ಲೇಟ್ ಆಗ್ಬೋದು, ಅಥವಾ ಬ್ಲೀಡಿಂಗೇ ಕಡಿಮೆ ಆಗ್ಬೋದು, ಅಥವಾ ಬ್ಲೀಡಿಂಗು ಜಾಸ್ತಿ ಆಗ್ಬೋದು, ಈ ಥರ ಆಗುತ್ತೆ. ದಯವಿಟ್ಟು ಮಾತ್ರೆ ತೊಗೋಬೇಡಿ ಅಂತ ಹೇಳಿದರು. ಹಾಗಾಗಿ ನಾನು ಮಾತ್ರೆ ತೊಗೋತಿರಲಿಲ್ಲ. ಡಾಕ್ಟ್ರು ಹೇಳ್ದಂಗೆ ಬಿಸಿ ನೀರಿಗೆ ಅರಿಶಿನ ಹಾಕ್ಕೊಂಡು ಕುಡಿತಾ ಇದ್ದೆ, ಆ ಥರ ಮಾಡ್ಕೊಳ್ತಾ ಇದ್ದೆ. ಸಾಧ್ಯ ಆದಷ್ಟು ಹೊರಗಡೆ ಸುತ್ತಾಡೋದನ್ನು ಕಡಿಮೆ ಮಾಡ್ಕೊಳ್ತಾ ಇದ್ದೆ. ಹೊರಗಡೆ ಎಲ್ಲ ಸಾಮಾನು ತೊಗೊಂಬರೋದು, ಹೊರಗಡೆ ಮದುವೆಗಳಿಗೆ ಹೋಗೋದು, ಕಾರ್ಯಕ್ರಮಗಳಿಗೆ ಹೋಗೋದು, ಸುತ್ತಾಡೋದು, ವಾಕಿಂಗ್ ಮಾಡೋದು, ಯೋಗ ಮಾಡೋದು, ಅದನ್ನೆಲ್ಲ ಸಂಪೂರ್ಣವಾಗಿ ನಿಲ್ಲಿಸ್ಬಿಡ್ತೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚೆನ್ನಾಗಿ ರೆಸ್ಟ್ ಮಾಡ್ತೀನಿ. ಹಾಗೆಯೇ ಅದು ಅದರ ಜೊತೆಯಲ್ಲಿ ಮನೆಯವರ ಸಪೋರ್ಟ್ ಬೇಕು, ಮನೆಯವರ ಪ್ರೀತಿ ವಿಶ್ವಾಸ ಬೇಕು. ಮನೆಯವ್ರ ಸಪೋರ್ಟ್ ಇಲ್ಲ ಅಂದರೆ ನಾವೇನೂ ಮಾಡೋಕ್ಕಾಗೋದಿಲ್ಲ. ನಾವೆಲ್ಲ ಇಷ್ಟೆಲ್ಲ ನರಳಾಡ್ತಾ ಇದ್ದಾಗ ಗಂಡು ಮಕ್ಕಳು ಕೆಲವೊಂದು ಸಲ ಅಂದ್ಬಿಡ್ತಾರೆ, ಏನಂತ ಹೇಳ್ತಾರೆ ಅಂತಂದರೆ, ನಿಂದು ಯಾವಾಗಲೂ ಇದೇ ರಾಮಾಯಣ ಆಯಿತು, ನಿಂದು ಇದೇ ಕತೆ ಆಯಿತು ತಿಂಗ್ಳು ತಿಂಗಳು ಅಂತಂತ ಹೇಳ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ಮನಸ್ಸನ್ನು ನೋವು ಮಾಡ್ಕೋಬೇಡಿ, ಮನಸ್ಸು ನೋವು ಮಾಡಿಕೊಂಡು ಕೊರಗೋದಕ್ಕೆ ಹೋಗಬೇಡಿ. ಗಂಡು ಮಕ್ಳು ಹಣೆ ಬರನೇ ಇಷ್ಟು. ಎಷ್ಟೇ ಅವರಿಗೋಸ್ಕರ ತ್ಯಾಗ ಮಾಡಿದ್ರು, ಎಷ್ಟೇ ಕಷ್ಟ ಸುಖ ಏನೇ ಇದ್ರು ಅವ್ರ ಹತ್ರ ಹೇಳ್ಕೊಳ್ದೆ ನಾವು ಎಷ್ಟೇ ನರಳಾಡ್ತಿದ್ರು ಅವ್ರಿಗೋಸ್ಕರ ಎಲ್ಲನೂ ರೆಡಿ ಮಾಡ್ತೀವಿ. ಬಟ್ಟೆ ಆಗಿರ್ಬೋದು, ಊಟ ಆಗಿರ್ಬೋದು, ಅವ್ರ ಜೊತೆ ಮಾತಾಡೋದಾಗಿರ್ಬೋದು, ಅವ್ರ ಜೊತೆ ಒಂದು ಸಂತೋಷವಾಗಿ ಆ ಕ್ಷಣಗಳಾಗಿರ್ಬೋದು, ನಾವು ನರಳಾಡ್ತಾ ಇದ್ರು ಅವ್ರ ಜೊತೆ ಅವ್ರ ಜೊತೆ ಸಂತೋಷವಾಗಿರ್ತೀವಿ. ಅದನ್ನೆಲ್ಲ ಮರೆತು ಈ ಒಂದು ದಿನನ ಕೆಲವೊಂದು ಹೆಣ್ಮಕ್ಳಿಗೆ ಎತ್ತಾಡ್ತಾರೆ ಗಂಡು ಮಕ್ಕಳು.
ಕೆಲವೊಂದಂತಲ್ಲ, ಎಲ್ಲ ಆಲ್ಮೋಸ್ಟ್ ಆಲು ಯಾವ ಟೈಮಲ್ಲಿ ಹೆಂಗೆ ತಿರುಗ್ತಾರೆ ಅನ್ನೋದು ಗೊತ್ತಿಲ್ಲ, ಆ ಥರ ಎಲ್ಲ ಮಾತಾಡ್ತಾರೆ. ಅದನ್ನೆಲ್ಲ ಮನಸ್ಸಿಗೆ ಹಾಕೋಬೇಡಿ. ಸಾಧ್ಯ ಆದಷ್ಟು ಅವ್ರ ಮಾತನ್ನೆಲ್ಲ ಸೈಡ್ ತೆಗೆದಾಕ್ಬಿಟ್ಟು ನಿಮ್ಮ ಆರೋಗ್ಯನ ನೀವು ನೋಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಯಾಕೆಂದರೆ ನಾನು ಮಾತು ಮಾಡೋದನ್ನು ನಾನು ಹೇಳ್ತಿದ್ದೆ. ನಮ್ಮ ಮನೇಲೂ ಅಂತಾರೆ ಕೆಲವೊಂದು ಸಲ, ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ಬೇಕಾಗಿರುತ್ತೆ, ಡೇಟ್ ಆ್ಯಂಡ್ ಟೈಮ್ ಬರ್ತು, ನಿಂದು ಯಾವಾಗಲೂ ಇದೇ ಪುರಾಣ ಅಂತ ಹೇಳ್ತಾರೆ. ಅವರು ತಲೆ ಬಿಸಿನಲ್ಲಿ ಎಲ್ಲೋ ಹೊರಗಡೆ ಯಾವುದೋ ತಲೆ ಬಿಸಿನಲ್ಲಿ ಇರ್ತಾರೆ, ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ ಬನ್ನಿ ಅಂತಂದರೆ ತಿಂಗಳಾದ ತಕ್ಷಣ ಇನ್ನೊಂದು ಪುರಾಣ ಕಣೆ ನಿಂದು ಅಂತ ಹೇಳ್ತಾರೆ. ನಾನು ಅದಕ್ಕೆ ಹಾಗೋರು ಅವ್ರು ಹಂಗೆ ಅಂದ್ಬಿಟ್ರು ಅಂದ್ಬಿಟ್ಟು ನಾನು ತಲೆ ಬಿಸಿ ಮಾಡ್ಕೊ ಕೂತ್ಕೊಂಡ್ರೆ ನನ್ನ ಆರೋಗ್ಯ ಹಾಳಾದರೆ ಅವ್ರೇನು ಬರ್ತಾರಾ? ಇಷ್ಟಕ್ಕೆ ಇಷ್ಟು ಮಾತಾಡಿದವರು ನಾನು ಮೂಲೆ ಮಲ್ಕೊಂಡ್ರೆ ಅಥವಾ ನಾನೇನಾರು ಮೂಲೆ ಬಿತ್ಕೊಂಡ್ರೆ ನಮ್ಮ ಮನೆಯವ್ರು ನನ್ನ ನೋಡ್ತಾರಾ? ಕಟ್ಕೊಂಡಿರೋ ಗಂಡ ಆಗಿರ್ಬೋದು, ಎತ್ತಿರೋ ಮಕ್ಕಳಾಗಿರ್ಬೋದು, ಯಾರೂ ನೋಡಲ್ಲ. ನನ್ನ ಆರೋಗ್ಯನ ನಾನೇ ಕಾಪಾಡ್ಕೋಬೇಕು ಅಂದ್ಕೊಂಡು ನಾನು ಸಾಧ್ಯ ಅವ್ರು ಏನೇ ಸಾಧ್ಯ ಆದಷ್ಟು ನಾನು ನನ್ನ ಕೆಲಸನ ನಾನು ಮಾಡ್ಕೊಳ್ತೀನಿ. ಅವರಾಗಿದ್ದವರು ಬಂದು ಹೆಲ್ಪ್ ಮಾಡ್ತೀನಿ ಅಂತಂದರೆ ಖಂಡಿತ ಬೇಡ ಅಂತ ಅನ್ನೋದಿಲ್ಲ, ಖಂಡಿತ ಅವರಿಂದ ಹೆಲ್ಪ್ ತಗೋತೀನಿ. ಆಯಿತು ಇದೆಲ್ಲ ಇದು ಮಾಡಿಕೊಡಿ ಅಂತ ಕೇಳ್ತೀನಿ. ಇಲ್ಲಾಂದರೆ ನಾನೇ ಮಾಡ್ತೀನಿ ಕಣಮ್ಮ ಅಂದರೆ ಮಾಡಲಿ. ಆ ಮಾಡ್ತಾಯಿದ್ದಾರೆ ಅಂತಂದ್ಬಿಟ್ಟು ಮಧ್ಯ ಹೀಗಲ್ಲ ಹಾಗಲ್ಲ, ಹಾಗೆ ಮಾಡಬೇಕಾಯ್ತು ಹೀಗೆ ಮಾಡಬೇಕಾಯ್ತು ಅಂತ ಮಧ್ಯ ನಮ್ಮ ಪ್ರಾಣೆ ನಾನು ಹೋಗಲ್ಲ. ಯಾಕೆ ಗೊತ್ತಾ? ಅವ್ರು ಏನಾದರೂ ಒಂದು ಮಾತು ಅಂದ್ಬಿಡ್ತು ಅಂದರೆ ಎಲ್ಲನೂ ಅಲ್ಲೇ ಬಿಟ್ಟು ಏನಾದರೂ ಇನ್ನೊಂದು ದಿನ ನಾನು ಹೆಲ್ಪ್ ಕೇಳೋಕ್ಕೋದ್ರು ಅಥವಾ ಏನಾದರೂ ಕಷ್ಟ ಆದಾಗ ನಾನೇನಾರ ಮಾಡಿದ್ರೆ ಎಲ್ಲ ಕೊಂಕಾಡ್ತೀಯಾ, ಎಲ್ಲದಕ್ಕೂ ಇದೆಲ್ಲ ಹಂಗಲ್ಲ, ಇದು ಸರಿಯಲ್ಲ ಅದು ಸರಿಯಿಲ್ಲ ಅಂತೀಯ, ಅದಕ್ಕೆ ಅಪ್ಪ ನಾನೇನು ನಿನ್ಗೆ ಸಹಾಯ ಮಾಡಲ್ಲ, ನಾನು ನಿನ್ನ ನಿನ್ನ ವಿಚಾರದಲ್ಲಿ ನಾನೇನಕ್ಕೂ ಬರಲ್ಲ ಅಂದ್ಬಿಡ್ತಾರೆ. ಅದಕ್ಕೋಸ್ಕರ ನಾನೇನೂ ಮಾತಾಡೋಕ್ಕೋಗಲ್ಲ. ಯಾಕೆಂದರೆ ಒಂದೇ ಒಂದು ಸಲ ನನ್ನ ಲೈಫಲ್ಲಿ ಅವ್ರ ಕೈ ಆ ಮಾತನ್ನು ಅನ್ನಿಸ್ಕೊಂಡಿದ್ದು, ಮತ್ತೆ ಆ ಮಾತನ್ನು ಅನ್ನಬಾರ್ದು ಅಂತ ಅಂದ್ಬಿಟ್ಟು ಆ ಮಾ ಏನೂ ಹೇಳೋಕ್ಕೋಗಲ್ಲ. ಚೆಲ್ಲಿತ್ತಾ ಕ್ಲೀನ್ ಮಾಡ್ಕೊಳ್ತೀನಿ, ಏನಾರ ಅಂಡಿತಾ ತೆಗೆದಿಡ್ತೀನಿ, ಯಾರು ಮುಚ್ಚಿಲ್ವಾ ಏನಾರು ಪದಾರ್ಥದ ಮೇಲೆ ಮುಚ್ಚಿಲ್ವಾ ನಾನು ಮುಚ್ಕೊಳ್ತೀನಿ, ಏನು ಮಾತಾಡೋದಕ್ಕೆ ಹೋಗೋದಿಲ್ಲ. ನಿಮ್ಮ ಮನೇಲೆಲ್ಲ ಹಾಗೆ ಮಾಡಿ. ಯಾಕೆಂದರೆ ನೂರರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಹೆಣ್ಮಕ್ಳು ಹಾಗೆ, ಅಯ್ಯೋ ರೀ ಕೊಳೆ ಹೋಗಿಲ್ಲ, ಅಯ್ಯೋ ರೀ ಜಿಡ್ಡೋಗಿಲ್ಲ, ಅಯ್ಯೋ ರೀ ಇದು ಬೆಂದಿಲ್ಲ, ಅಯ್ಯೋ ಇದು ಉಪ್ಪು, ಅಯ್ಯೋ ಇದು ಸಪ್ಪೆ, ನಾನು ಮಾಡೋದಕ್ಕಿಂತ ಕಚ್ಚಡವಾಗಿದೆ, ನಾನು ಮಾಡೋದು ಚೆನ್ನಾಗಿದೆ, ನಾನು ಅಡುಗೆ ಮಾಡಿ ಆಡ್ಕೋತೀರಾ, ನೀವೇನು ಮಹಾ ಕಿತ್ತು ದಬಾಕಿದ್ದೀರಾ, ಈ ಥರ ಎಲ್ಲ ಮಾತಾಡ್ತಾರೆ. ಆ ಮಾತನ್ನು ಮಾತಾಡಲೇ ಹೋಗಿ ಹೋಗಲೇಬಾರ್ದು. ಅವ್ರೇನಂದರು ಏನು ಮಾಡಿದ್ರು ಕಣ್ಗು ಮೂಗು ಹೊತ್ಕೊಂಡು ತಿಂದ್ಬಿಟ್ಟು ಅದೊಂದು ಐದು ದಿವಸ ಕಳೆದು ಬಿಡೋಣ ಅನ್ಸುತ್ತೆ. ನಾನು ಹಾಗೆ ಮಾಡೋದು. ನಿಜಕ್ಕೂ ನನ್ನ ಮನೆಯವರು ಅಡುಗೆ ತುಂಬ ಚೆನ್ನಾಗಿ ಮಾಡ್ತಾರೆ, ಅದರಲ್ಲಿ ಏನೂ ತೊಂದರೆ ಇಲ್ಲ. ಯಾಕೆಂದರೆ ನನ್ನ ಆರೋಗ್ಯನ ನಾನು ಕಾಪಾಡಿಕೊಳ್ಳೇಬೇಕು. ಆ ಒಂದು ಐದು ದಿನ ನಾನು ಎಷ್ಟು ಚೆನ್ನಾಗಿ ನನ್ನ ಆರೋಗ್ಯ ಕಾಪಾಡ್ಕೊಳ್ತೀನೋ, ಫುಲ್ಲು ಡೇ ಏನು ಒಂದು ತಿಂಗಳು ಏನಿರುತ್ತೋ ನನ್ನ ನೆಕ್ಸ್ಟ್ ಡೇಸ್ ಪೀರಿಯಡ್ ಡೇ ಬರೋ ತನಕ ನಾನು ಖುಷಿಯಿಂದ ಇರ್ತೀನಿ, ಸಂತೋಷದಿಂದ ಇರ್ತೀನಿ. ನಂದು ಏನು ನನ್ನ ಮೈಂಡಲ್ಲಿ ಏನು ಇರುತ್ತೋ ಆ ಡೇಟ್ ಅನ್ನೋ ಒಂದು ಭಯ ಅದು ಯಾವುದೂ ಇರಲ್ಲ ಅಂತ ಹೇಳ್ತೀನಿ. ಸ್ನೇಹಿತರೆ, ಈ ಇವತ್ತಿನ ವಿಡಿಯೋನ ನಾನು ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಈ ಒಂದು ಪೀರಿಯಡ್ಸ್ ಡೇಟ್ ಏನಿದೆಯೋ ಅದ್ರ ಬಗ್ಗೆ ಖಂಡಿತ ನಾಳೆ ಇನ್ನೂ ಹೆಚ್ಚಿಗೆ ಮಾತಾಡ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಿದ್ರು ಕಮೆಂಟ್ ಹಾಕಿ. ನಿಮ್ಮ ಮನೇಲೂ ಹೀಗೇನಾ ನೀವು ಮಾಡ್ತಾಯಿದ್ರೆ ದಯವಿಟ್ಟು ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.